Hi guys, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತೇನಾದ್ರೂ ಸ್ಪೆಷಲ್ ಆಗಿ ನಾನು ಅಡುಗೆ ಮಾಡೋಣ ಅಂತ ಇದ್ದೀನಿ. ಅಡುಗೆ ಏನ್ ಸ್ಪೆಷಲ್ ಆಗಿ ಅಂದ್ರೆ ನಾನ್ ವೆಜ್ ಎಲ್ಲ ಅಲ್ಲ, ವೆಜ್ ಅಲ್ಲೇನೆ ಏನಾದ್ರೂ ಡಿಫ್ರೆಂಟ್ ಆಗಿ ವೆರೈಟಿಯಾಗಿ ಮಾಡೋಣ ಅಂತ ಇದ್ದೀನಿ. ಅಂಡ್ ನನ್ನ ತಂಗಿದಿರು ಕ್ಲಾಸ್ಗೆ ಹೋಗಿದ್ದಾರೆ. ಅವ್ರು ಮುಗಿಸ್ಕೊಂಡ್ ಬರೋ ಅಷ್ಟರಲ್ಲಿ ಕ್ಲಾಸ್ನ ನಾನೇನಾದ್ರೂ ಸರ್ಪ್ರೈಸ್ ಆಗಿ ಮಾಡೋಣ ಅಂತ ಇದ್ದೀನಿ. ಆ, ಸ್ವಲ್ಪ ಡಿಫ್ರೆಂಟ್ ಆಗಿ, ಡೈಲಿ ಒಂದೇ ತರ ಮಾಡೋದ್ ಬೇಡ, ಡಿಫ್ರೆಂಟ್ ಆಗಿ ಏನಾದ್ರೂ ಮಾಡೋಣ ಅಂತ. ಅಂಡ್ ನನ್ನ ತಂಗಿನೇ ಯಾವಾಗ್ಲೂ ಮಾಡ್ತಿರ್ತಾಳೆ, ಅವಳೇ ಜಾಸ್ತಿ ಕಿಚನ್ ಎಲ್ಲ ಯೂಸ್ ಮಾಡ್ಕೊಳ್ಳೋದು. ನಾವು ಅಪರೂಪಕ್ಕೆ ಅಡುಗೆ ಮನೆಗಾದ್ರೂ ಬರ್ತೀವಿ. ಸೊ ಇಬ್ರು ಇಲ್ಲ, ಸರ್ಪ್ರೈಸ್ ಆಗಿ ಏನಾರ ಕೊಡೋಣ ಅಂದ್ಬಿಟ್ಟು ಇವತ್ತು ಅಡುಗೆ ಮಾಡೋಣ ಅಂತ ಇದ್ದೀನಿ. ಅಂಡ್ ಆಲ್ರೆಡಿ ನಾನು ಏನ್ ಮಾಡಿದೀನಿ ಅಂದ್ರೆ ಸ್ವಲ್ಪ ತರಕಾರಿ ಎಲ್ಲ ಹೆಚ್ಚಿಟ್ಕೊಬಿಟ್ಟಿದ್ದೀನಿ. ಇವಾಗ ನಾನೇನು ಹೆಚ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ವಿಡಿಯೋ ಜಾಸ್ತಿ ಲೆಂತಿ ಆಗುತ್ತೆ ಅಂದ್ಬಿಟ್ಟು ನಾನು ಮೊದ್ಲೇನೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಏನಿದ್ರು ನಾನು ರೆಡಿ ಮಾಡ್ಕೋಬೇಕಷ್ಟೇನೆ. ಅಂಡ್ ಇವಾಗ ಬೇಗ ಬೇಗ ರೆಡಿ ಮಾಡ್ಕೊಬಿಡೋಣ, ಜಾಸ್ತಿ ಮಾತಾಡೋದು ಬೇಡ. ಇನ್ನೇನು ಒನ್ ಅವರ್ ಅವ್ರು ಬಂದೇ ಬಿಡ್ತಾರೆ. ಒನ್ ಅವರ್ ಒಳಗಡೆ ನಾನು ಅಡ್ಗೆ ಮಾಡಿ ಮುಗಿಸ್ಕೋಬೇಕು. ಫಸ್ಟು ನಾನಿಲ್ಲಿ ನಾನು ಏನ್ ಮಾಡ್ಕೋತಿದ್ದೀನಿ ಅಂದ್ರೆ ಆ ಹೆಸರು ಬೇಳೆ ಸಾಂಬಾರು. ಸೊ ಹೆಸರು ಬೇಳೆ ಸಾಂಬಾರು ಮಾಡೋಣ ಅಂತ. ಅದು ಒಂದ್ ಸ್ವಲ್ಪ ಏನಂದ್ರೆ ಹೆಲ್ತಿಗೆ ಒಳ್ಳೇದು, because heat ಏನಾದ್ರೂ ಆಗಿದ್ರೆ ಜಾಸ್ತಿ ಅವಾಗ ನಾವು ಹೆಸರು ಬೇಳೆ ಸಾಂಬಾರ್ ಮಾಡ್ಕೊಂಡ್ರೆ ಸ್ವಲ್ಪ ಹೆಲ್ತಿಗೆ ತುಂಬಾ ಒಳ್ಳೇದಾಗತ್ತೆ. ಅಂಡ್ ಹೀಟ್ ಕೂಡ ಕಮ್ಮಿ ಆಗುತ್ತೆ. ನಾನಿಲ್ಲಿ ಆಲ್ರೆಡಿ ಒಂದು ಮುಕ್ಕಾಲು ಗ್ಲಾಸ್ ಅಷ್ಟು ನಾನು ಹೆಸರು ಬೇಳೆ ವಾಶ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ಸಾರಿ, ಎರಡು ಒಂದೇ, ತೊಳ್ದು ವಾಶ್ ಮಾಡಿ ಇಲ್ಲಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ಇಲ್ಲೊಂದು ಇಲ್ಲಿ ಹಾಕೊಳ್ತೀನಿ. ಇದನ್ನ ಕುಕ್ಕರಲ್ಲಿ ವಿಷಲ್ ಕೂಗಿಸ್ಕೋಬೇಕು. ಸಾರಿ, ಏನಾದ್ರೂ ವಾಯ್ಸ್ ಕೇಳಿಸ್ತಿಲ್ಲ ಅಂದ್ರೆ, ಯಾಕಂದ್ರೆ ಮೈಕ್ ಹಾಕೊಳ್ಳೋಣ ಅಂದ್ಬಿಟ್ಟು ಚಾರ್ಜ್ ಹಾಕ್ಬಿಟ್ಟು ನನ್ನ ಹತ್ರನೇ ಇಟ್ಕೊಂಡಿದ್ದೀನಿ, ತಗೊಂಡು ಕೂಡ ಬಂದಿದ್ದೀನಿ ಆ ಇಲ್ಲೇ ಎಲ್ಲೋ, ಬಟ್ ಎಲ್ಲಿ ಇಟ್ಟಿದ್ದೀನಿ ಅಂತ ಗೊತ್ತಿಲ್ಲ ನನ್ಗೂನು. ಹುಡ್ಕಿ ಹುಡ್ಕಿ ಸಾಕಾಗೋಯ್ತು. ಇಡೀ ಏನದು ಇಡೀ ಮನೆ ಎಲ್ಲ ಹುಡ್ಕಾಡ್ಬಿಟ್ಟಿದ್ದೀನಿ ನಾನಂತೂ, ಎಲ್ಲೂ ಸಿಗ್ಲಿಲ್ಲ ನನ್ಗೆ ಮೈಕು. ಅದಿನ್ನೆಲ್ಲೋಯ್ತಂತಾನೆ ಗೊತ್ತಾಗ್ತಿಲ್ಲ. ಆ ಇವಾಗ ಆಯ್ತು. ಫಸ್ಟ್ ಏನಂದ್ರೆ ಹೆಸರು ಬೇಳೆ, ಸ್ವಲ್ಪ ಹೆಸರು ಬೇಳೆಗೆ ನಾನಿಲ್ಲಿ ಅರ್ಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಒಂದ್ ಸ್ವಲ್ಪ ಹಾಕೊಳ್ತೀನಿ ನಾನು ಇವಾಗ, ಜಾಸ್ತಿ ಆಯ್ತು, ಇದ್ರಲ್ಲೇ ಸ್ವಲ್ಪ ಹಾಕೊಂಡೆ. ನೆಕ್ಸ್ಟ್ ಇವಾಗ ಇಲ್ಲಿ ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ತೀನಿ. ಆಮೇಲೆ ಇನ್ನೊಂದ್ ಸ್ವಲ್ಪ ಸಾಂಬಾರ್ ಮಾಡ್ಬೇಕಾದ್ರೆ ರುಚಿಗೆ ಎಷ್ಟ್ ಬೇಕಾಗುತ್ತೆ ಅಷ್ಟ್ ನೋಡ್ಕೊಂಡು ಹಾಕೋಬಹುದು. ಇವಾಗ ಒಂದ್ ಸ್ವಲ್ಪ ಬೇಯ್ಬೇಕಾದ್ರೆ ಇರ್ಲಿ ಅಂತ ಸ್ವಲ್ಪ ಹಾಕೊಳ್ತಿದೀನಿ. ನೆಕ್ಸ್ಟ್ ಇದಕ್ಕೆ ನೀರ್ ಹಾಕೊಳ್ಳೋಣ. ಇವಾಗ ನಾನು ಇದ್ರಲ್ಲೇನೆ ಫುಲ್ಲು ನೀರ್ ಹಾಕೊಳ್ತಾ ಇದ್ದೀನಿ.
ಸೊ ಇವಾಗ ಇಷ್ಟು ನೀರಾದ್ರೆ ಸಾಕು, ಬೇಕು ಅಂದ್ರೆ ನೋಡ್ಕೊಂಡು ಹಾಕೋಬಹುದು. ನೆಕ್ಸ್ಟ್ ಒಂದ್ ಸ್ವಲ್ಪ ಇದಕ್ಕೆ ನಾನು ಎಣ್ಣೆ ಹಾಕೊಳ್ತೀನಿ. ಒಂದ್ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ರೆ ಸಾಕಾಗತ್ತೆ. ಸೊ ಇವಾಗ ಎಣ್ಣೆ ಹಾಕಿದಾಯ್ತು. ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಬಿಡೋಣ. ಇವಾಗ ಇಷ್ಟೇ ಫ್ರೆಂಡ್ಸ್, ಇದ್ರ ಜೊತೆ ಏನು ಮಿಕ್ಸ್ ಮಾಡೋ ಅವಶ್ಯಕತೆನೂ ಇರಲ್ಲ. ಇದನ್ನ ಒಂದು ಎರಡರಿಂದ ಮೂರ್ ವಿಷಲ್, ಹೆಸರು ಬೇಳೆ ಅಲ್ವಾ, ಬೇಗ ಬೆಂದೋಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಒಂದ್ ಎರಡು ವಿಷಲ್ ಆದ್ರೂ ಕೂಗಿಸ್ಕೊಳ್ತೀನಿ. ಇನ್ನೊಂದೇನಂದ್ರೆ ನಾನ್ ಡೀಟೇಲ್ ಆಗೆಲ್ಲ ತೋರ್ಸಲ್ಲ, because ನಾನು ಇದನ್ನ ಬೇರೆ ಯೂಟ್ಯೂಬ್ ಚಾನಲ್ ಅಲ್ಲೇ ಬೇರೆಯವ್ರದ್ದು ಸಾಂಬಾರ್ ನೋಡ್ಕೊಂಡೆ ಮಾಡ್ತಾ ಇರೋದು, ಅಂದ್ರೆ ಬೇರೆಯವ್ರು ಮಾಡಿರೋದು. ಸೊ ಹಾಗಾಗಿ ನಾನು ಡೀಟೇಲ್ ಆಗೆಲ್ಲ ತೋರ್ಸಲ್ಲ. ಫಸ್ಟ್ ಟೈಮ್ ನಾನು ಈ ಸಾಂಬಾರ್ನ ಟ್ರೈ ಮಾಡ್ತಾ ಇದ್ದೀನಿ ಆ ಬೇರೆಯವ್ರದ್ದು ನೋಡಿ, ಹಾಗಾಗಿ ಅಷ್ಟು ಡೀಟೇಲ್ ಆಗೆಲ್ಲ ತೋರ್ಸಲ್ಲ. ಆ ಮೇಲ್ಮೇಲೆ ಏನೇನ್ ಇವತ್ತು ನಾನು ಅಡ್ಗೆ ಮಾಡ್ತಾ ಇದ್ದೀನಿ, ಏನ್ ವೆರೈಟೀಸ್ ಇರುತ್ತೆ ಅಷ್ಟನ್ನ ಮಾತ್ರ ನಾನು ತೋರಿಸ್ತೀನಿ. ಸೊ ಓಕೆ, ಇದು ವಿಷಲ್ ಆಗ್ಲಿ. ನೆಕ್ಸ್ಟು ಇದಕ್ಕೆ ಒಗ್ಗರಣೆಗೆ ಆ ತಯಾರು ಮಾಡ್ಕೊಳ್ತೀನಿ. ಅದು ವಿಷಲ್ ಬರ್ಲಿ. ಆ ನಾನು ಅಲ್ಲಿ ತನಕ ಏನ್ ಮಾಡ್ತೀನಿ ಅಂದ್ರೆ, ಇವತ್ತು ಆ ವೆರೈಟಿಲಿ ಏನು ಅಂದ್ರೆ ಫಸ್ಟು ಪನ್ನೀರ್ ಟಿಕ್ಕಾ ಮಾಡ್ಕೊಬಿಡೋಣ ಅಂತ. ಸೊ ಫಸ್ಟು ಪನ್ನೀರ್ ಎಲ್ಲ ನಾನು ಕ್ಲೀನಾಗೆ ಆ ಹೆಚ್ಕೊಳ್ತೀನಿ, ಕಟ್ ಮಾಡ್ಕೊಳ್ತೀನಿ ಪನ್ನೀರ್ನ. ಅದು ವಿಷಲ್ ಬರೋ ಅಷ್ಟರಲ್ಲಿ ಇದು ಕೂಡ ಆಗೋಗಿರುತ್ತೆ. ಕ್ಯಾರೆಟ್ ಮತ್ತೆ ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿದೀನಿ. ಅಂಡ್ ಇದಕ್ಕೆ ಕ್ಯಾಪ್ಸಿಕಮ್ ಬೇಕು. ನನ್ನ ತಂಗಿಗೆ ತರ ಕೇಳಿದೀನಿ ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ತಗೊಂಡ್ ಬಾ ಅಂತ, because ಅವ್ಳು ಬರೋ ಅಷ್ಟ್ರಲ್ಲಿ, ಇಬ್ರು ಬರೋ ಅಷ್ಟ್ರಲ್ಲಿ ಊಟ ಕರೆಕ್ಟಾಗಿ ಆಗುತ್ತೆ ಅನ್ಬಿಟ್ಟು ಅಡ್ಗೆ ಮಾಡೋಣ ಅಂತ ಇದ್ದೆ. ಬಟ್ ಕ್ಯಾಪ್ಸಿಕಮ್ ಇಲ್ಲ ಮನೇಲಿ. ಫೋನ್ ಮಾಡಿದೀನಿ ತರ್ಲಿಕ್ಕೆ. ಅವ್ರು ಬಂದ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅವ್ರು ಬಂದ್ಮೇಲೆ ನಾನು ಇದನ್ನ ಮಾಡ್ಕೊಳ್ತೀನಿ, ಅಂದ್ರೆ ತವಾ ಮೇಲೆ ಬೇಯಿಸ್ಕೊಳ್ತೀನಿ. ನೋಡಿ, ಇವಾಗ ಪನ್ನೀರ್ ಕೂಡ ಕಟ್ ಮಾಡಾಯ್ತು. ಆ ಇದಕ್ಕೆ ಇವಾಗ ನಾನು ಮಸಾಲೆನ ಮಿಕ್ಸ್ ಮಾಡ್ಕೊಬಿಡ್ತೀನಿ, ಏನೇನ್ ಬೇಕು ಅಂತ. ಸೊ ಅದನ್ನ ತೋರಿಸ್ತೀನಿ, ಮಸಾಲೆ ಏನೇನ್ ಮಾಡ್ಕೊಳ್ಬೋದು ಅಂತ. ಇವಾಗ ಇಷ್ಟು ಸಾಕು ನಂಗೆ ಪನ್ನೀರು. ಫ್ರೆಂಡ್ಸ್, ನಾನಿಲ್ಲಿ ಆ, ಒಂದ್ ಸ್ವಲ್ಪ ಮೊಸರು ಹಾಕೊಳ್ತೀನಿ, ಸ್ವಲ್ಪ ಸಾಕು. ನಾನ್ ಮಾಡ್ತಿರೋ ಕ್ವಾಂಟಿಟಿಗೆ ಇಷ್ಟು ಸಾಕಾಗುತ್ತೆ. Then ಇದಕ್ಕೆ ಸ್ವಲ್ಪ ಅರ್ಶಿನ ಪೌಡರ್ ಹಾಕೊಳ್ತೀನಿ, ಮೊಸರು ಮತ್ತೆ ಅರ್ಶಿನ ಪುಡಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಗರಂ ಮಸಾಲ. ನೆಕ್ಸ್ಟ್ ಸ್ವಲ್ಪ ಚಾಟ್ ಮಸಾಲ. ಜಾಸ್ತಿ ಇದು ನಿಂಗೆ ಬಗ್ಸಕ್ ಹೋದೆ ಜಾಸ್ತಿ ಆಗೋಯ್ತು. ಸೊ ಯಾವ್ದಕ್ಕಾದ್ರೂ ಎತ್ತಿಕೊಬಿಡೋಣ.
ಸೊ ಓಕೆ, ಇವಾಗ ಒಂದ್ ಕಾಲ್ ಟೇಬಲ್ ಸ್ಪೂನ್ ಅಷ್ಟು ನಾನು ಇಲ್ಲಿ ಚಾಟ್ ಮಸಾಲ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಇವಾಗ ಏನ್ ಹಾಕ್ತೀನಿ ಅಂದ್ರೆ ಸ್ವಲ್ಪ ಕಡಲೆ ಹಿಟ್ಟು ಹಾಕೋಬೇಕು. ಸ್ವಲ್ಪ ಹಾಕ್ತಿದ್ದೀನಿ, ಜಾಸ್ತಿ ಬೇಡ. ನಾನ್ ಮಾಡ್ಕೋತಾ ಇರೋದೇ ಕ್ವಾಂಟಿಟಿ ಕಡಿಮೆ ಅಲ್ವಾ, ಹಾಗಾಗಿ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಷ್ಟೆಲ್ಲ ಆದ್ಮೇಲೆ ಬೇಕು ಅಂದ್ರೆ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬಹುದು, ಇಲ್ಲ ಅಂದ್ರೆ ನಿಂಬೆಹಣ್ಣು ರಸ ಹಾಕೋಬಹುದು. ನೆಕ್ಸ್ಟ್ ಒಂದ್ ಸ್ವಲ್ಪ ಜೀರಿಗೆನೂ ಹಾಕೋಬಹುದು. ಬಟ್ ನಮ್ಮನೇಲಿ ಜೀರಿಗೆ ಅಷ್ಟು ಬಾಯಿಗೆ ಸಿಕ್ಕಿದ್ರೆ ಇಷ್ಟ ಪಡಲ್ಲ. ಸೊ ನಾನು ಇವಾಗ ಅದನ್ನೆಲ್ಲ ಹಾಕ್ಲಿಕ್ಕೆ ಹೋಗಲ್ಲ. ಸ್ವಲ್ಪ ಒಂದ್ ಚಿಟಿಕೆ ಅಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ, ಜಾಸ್ತಿ ಬೇಡ. ಮಸಾಲೆಲೆಲ್ಲ ಆಲ್ರೆಡಿ ಉಪ್ಪಿರುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಏನಂದ್ರೆ ಇದಕ್ಕೆ ತುಂಬಾ ಬಿಸಿ ಎಣ್ಣೆ ಹಾಕ್ಬೇಕಾಗತ್ತೆ. ಒಂದ್ ಬಿಸಿ ಮಾಡ್ಕೊಂಡಿಲ್ಲ, ಇವಾಗ ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಂಡು ಎಣ್ಣೆ ಹಾಕೊಳ್ತೀನಿ. ಇವಾಗ ಎರಡ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಸಾಕು. ನೆಕ್ಸ್ಟ್ ಇದನ್ನೆಲ್ಲ ಬಿಸ್ ಮಿಕ್ಸ್ ಮಾಡ್ಕೋತೀನಿ. ನಾನು ಈರುಳ್ಳಿನ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ತರ ಎರಡು ಭಾಗ ಮಾಡಿ ಅದ್ರಲ್ಲಿ ಈ ತರ ಸ್ವಲ್ಪ ಈರುಳ್ಳಿ ಹಾಕೋತಾ ಇದ್ದೀನಿ. ಪನ್ನೀರ್ ಹಾಕೊಳ್ತಿದ್ದೀನಿ ಇವಾಗ. ಸೊ ಫುಲ್ ಪನ್ನೀರು ಅಂಡ್ ಸ್ವಲ್ಪ ಕ್ಯಾರೆಟ್. ಸೊ ಇಷ್ಟು ಸಾಕು. ಇವಾಗ ಇದನ್ನೆಲ್ಲಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಸಾಂಬಾರ್ ಒಗ್ಗರಣೆ ಹಾಕೋತಾ ಇದ್ದೀನಿ ಇವಾಗ. ಇದಕ್ಕೊಂದ್ ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತೀನಿ, ಒಂದ್ ಎರಡರಿಂದ ಮೂರ್ ಟೇಬಲ್ ಸ್ಪೂನ್ ಎಣ್ಣೆ. ಇವಾಗ ಸಾಸಿವೆ ಹಾಕೊಂಡೆ, ಸ್ವಲ್ಪ ಜೀರಿಗೆ. ಇವಾಗ ಈರುಳ್ಳಿ ಹಾಕೊಳ್ತೀನಿ. ಕರ್ಬೇವಿನ ಸೊಪ್ಪು. ಇದೊಂದ್ ಸ್ವಲ್ಪ ಫ್ರೈ ಆದ್ಮೇಲೆ ಒಂದು ಐದು ಹಸಿಮೆಣಸಿನ್ಕಾಯಿ ಮತ್ತೆ ಜಜ್ಜಿಟ್ಕೊಂಡಿರೋ ಅಂತ ಬೆಳ್ಳುಳ್ಳಿ, ಇದನ್ನು ಕೂಡ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಒಂದೆರಡು ಟೊಮೆಟೊ ತಗೊಂಡಿದ್ದೆ, ಇದನ್ನ ಉಜ್ಜು ಉದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಇವಾಗ ಹಾಕೋತಾ ಇದ್ದೀನಿ. ಸಾಂಬಾರ್ಗೂ ಆಗ್ಲೇ ಉಪ್ಪು ಹಾಕಿದ್ದೆ, ನೋಡ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ ಹಾಕೋತೀನಿ. ಅಂಡ್ ಬೇಕು ಅಂದ್ರೆ ನಿಮ್ಗೆ ಅರ್ಶಿನ ಪುಡಿ ಹಾಕೋಬಹುದು ಸ್ವಲ್ಪ. ಇವಾಗ ನಾನು ಆಕ್ಚುಲಿ ಇವಾಗ ಅರ್ಶಿನ ಪುಡಿ ಹಾಕಲ್ಲ, ಆಗ್ಲೇ ಸಾಂಬಾರ್ಗೆ ಹಾಕಿದ್ದೆ ಅಲ್ವಾ. ಸೊ ಈ ಬೇಳೆ ಬೇಯಿಸ್ಬೇಕಾದ್ರೆ ಅದಕ್ಕೆ ನಾನು ಇವಾಗ ಅರ್ಶಿನ ಪುಡಿ ಎಲ್ಲ ಆ್ಯಡ್ ಮಾಡ್ತಾ ಇಲ್ಲ. ಟೊಮೆಟೊ ಒಂದ್ ಸ್ವಲ್ಪ ಇವಾಗ ಬೆಂದಿದೆ. ಇವಾಗ ನಾನು ಇವಾಗ್ಲೇನೆ ನಾನು ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ನೋಡಿ, ಈ ತರ ಸ್ಮ್ಯಾಶ್ ಆಗೋ ತರ ಆಗ್ಬೇಕು. ಇವಾಗ ಸಂಪೂರ್ಣವಾಗಿ ಟೊಮ್ಯಾಟೊ ಈ ತರ ಬೆಂದಿದೆ. ಇವಾಗ ಬೇಳೆ ಹಾಕೊಳ್ತೀನಿ ನಾನು. ಬೇಳೆ ನೋಡಿ ಇವಾಗ ಈ ತರ ಆಗಿದೆ, ಕಾಣಿಸ್ತಿರ್ಬೋದಾ? ಈ ತರ ಆಗೈತೆ. ಸೊ ಇದನ್ನ ಸ್ಮ್ಯಾಶ್ ಬೇಕಾದ್ರೆ ಮಾಡ್ಕೋಬಹುದು, ಇಲ್ಲಾಂದ್ರೆ ಹಾಗೆ ಹಾಕೋತೀನಿ. ನಾವು ಆಕ್ಚುಲಿ ಚೆನ್ನಾಗಿ ಬೇಯಿಸ್ಕೊಂಡಿದ್ರೆ ಸ್ಮ್ಯಾಶ್ ಮಾಡೋ ಅವಶ್ಯಕತೆ ಇರಲ್ಲ, ಅಲ್ಲೇ ಸ್ಮ್ಯಾಶ್ ಆಗ್ಬಿಟ್ಟಿರತ್ತೆ. ಇವಾಗ ಇದನ್ನ ನಾನು ಇದಕ್ಕೆ ಹಾಕೊಳ್ತಿದ್ದೀನಿ. ಚಪಾತಿಗೆ ಏನಾದ್ರೂ ಬೇಕು ಅಂದ್ರೆ ಹೀಗೆ ನಾವು ಇದನ್ನ ಮಾಡ್ಕೋಬಹುದು. ನೋಡಿ, ಇಷ್ಟು ಗಟ್ಟಿಯಾಗೆ ನಾವು ಚಪಾತಿಗೆ ಮಾಡ್ಕೋಬಹುದು. ಅನ್ನಕ್ಕೆ ಇವಾಗ ಬೇಕು ಅಂದ್ರೆ ನಾನು ಇದಕ್ಕೆ ನೀರ್ ಹಾಕೋತೀನಿ. ನನ್ಗೆ ಇವಾಗ ರೈಸ್ಗೆ ಬೇಕಾಗಿರೋದು, ಹಾಗಾಗಿ ನೀರ್ ಆಡ್ ಮಾಡ್ಕೋತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರ್ ಹಾಕೊಂಡ್ರೆ ಆಯ್ತದೆ. ಮೀಡಿಯಂ ಮೀಡಿಯಂ ಆಗಿದೆ, ಜಾಸ್ತಿ ಗಟ್ಟಿನೂ ಇಲ್ಲ ತೆಳುನೂ ಇಲ್ಲ. ಸೊ ಇದನ್ನ ಒಂದ್ ಹತ್ತು ನಿಮಿಷ, ಹತ್ತು ನಿಮಿಷ ಏನಿಲ್ಲ, ಒಂದ್ ಐದ್ ನಿಮಿಷ ಬೇಯ್ಲಿಕ್ ಬಿಡ್ತೀನಿ. ಸಾಂಬಾರ್ ಕೂಡ ಒಂದ್ ಕಡೆ ಆಗ್ತಿದೆ. ಇವಾಗ ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡು ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದು ಆಲ್ರೆಡಿ ಚೆನ್ನಾಗಿ ಮ್ಯಾರಿನೇಟ್ ಆಗೋಗಿದೆ. ಎಷ್ಟೊತ್ತಾಯ್ತು ಬಿಟ್ಟು, ಸಾಂಬಾರು ಮಾಡೋಕ್ಕಿಂತ ಮುಂಚೆ ನಾನು ಮಿಕ್ಸ್ ಮಾಡ್ಬಿಟ್ಟಿದ್ದು. ಸೊ ಸಾಂಬಾರ್ ಕೂಡ ಆಗಿದೆ ಅಲ್ಲ ಇವಾಗ. ಇವಾಗ ನಾನು ತವಾ ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ, ಅದು ಬಿಸಿ ಆಗ್ತಿರ್ಲಿ. ಅಷ್ಟರಲ್ಲಿ ಇದನ್ನೆಲ್ಲ ಮಿಕ್ಸ್ ಮಾಡಿರೋದನ್ನ ಈ ಸ್ಟಿಕ್ಕಿಗೆ ಹಾಕೋತಾ ಇದೀನಿ, ಟೂತ್ ಪಿಕ್ಗೆ. ಟೂತ್ ಪಿಕ್ ನನ್ನ ಹತ್ರ ಇಷ್ಟು ಚಿಕ್ಕದೇ ಇದ್ದಿದ್ದು, ಆ ಇದಕ್ಕೆ ಹಾಕೊಳ್ತೀನಿ. ಹೇಗ್ ಬರುತ್ತೆ ನೋಡ್ತೀನಿ ಫಸ್ಟು. ನನ್ನ ಕೈಯಲ್ಲಿ ಜಾಸ್ತಿ ಪೇಷನ್ಸ್ ಇಲ್ಲ, ಯಾಕಂದ್ರೆ ಆ ಚೂ ಸ್ಟಿಕ್ ಇರೋದೇ, ಸಾರಿ ಟೂತ್ ಪಿಕ್ ಇರೋದೇ ಸಣ್ಣ ಸಣ್ಣದು. ಸೊ ಅದಕ್ಕೆಲ್ಲಾನು ಪ್ರತಿಯೊಂದು ಹಾಕ್ಬೇಕು ಅಂದ್ರೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಅಷ್ಟನ್ ಮಾತ್ರ ಇವಾಗ ಹಾಕಿ ಇಟ್ಟಿದ್ದೀನಿ ಬಿಸಿ ಮಾಡ್ಲಿಕ್ಕೆ. ನೆಕ್ಸ್ಟ್ ಅದನ್ನ ಹಾಗೆ ತವಾ ಮೇಲೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಬಿಡ್ತೀನಿ. ಹಾಗೆ ನಾನು ಮೊಟ್ಟೆನೂ ಕೂಡ ಬೇಯ್ಲಿಕ್ಕೆ ಹಾಕ್ತಾ ಇದ್ದೀನಿ.
ಎರಡೇ ಮೊಟ್ಟೆ ಹಾಕೋದು ಇವತ್ತು, ನಾನು ತಿನ್ನಲ್ಲ, ಅವರಿಬ್ರಿಗೋಸ್ಕರ ಅಷ್ಟೇ ಹಾಕ್ತಾ ಇರೋದು. ಇವಾಗ ಸೌಟೆ ಬೇಡ, ಹಿಂಗೆ ಹಾಕೋಬೋದು, ಬಿಸಿನೇ ಇರಲ್ಲ. ಇದನ್ನ ಫುಲ್ಲು ಎಲ್ಲ ಮಾಡಾದ್ಮೇಲೆ ಅವ್ರ ಹತ್ರನೇ ಕೇಳ್ತೀನಿ ಹೇಗಿದೆ ಟೇಸ್ಟ್ ಎಲ್ಲದು ಅಂತ. ಸೊ ಅವರೇ ಹೇಳಿ. ಸಾಂಬಾರೆಲ್ಲ ಆಯ್ತು ಇವಾಗ, ಆ್ಯಂಡ್ ಪನ್ನೀರ್ ಗ್ರೇವಿನೂ ರೆಡಿ ಆಗಿದೆ. ಗೈಸ್, ಇವಾಗ ಎಲ್ಲರೂ ಊಟ ಹಾಕೊಂಡು ತಿಂತಿದ್ದಾರೆ. ಸೊ ತಗೊಂಡೋಗಿದ್ದಾರೆ, ಹೇಗಿದೆ ಏನು ಅಂತ ಕೇಳ್ತೀನಿ, ಆಮೇಲೆ ನಾನು ಊಟ ಮಾಡ್ಕೊಳ್ತೀನಿ. ನೋಡೋಣ ಹೇಗಿದೆ ಅಂತ. ಟೇಸ್ಟ್ ಮಾಡ್ತಿದ್ದಾರೆ, ಹೇಗಿದೆ? ಹೇಗಿದ್ರು ಕರೆಕ್ಟಾಗಿ ಹೇಳ್ಬೇಕು. ಹೇಗಿದೆ ಹೇಳಿ.
ಚೆನ್ನಾಗಿದೆ.
ಯಾವುದು ಕಮ್ಮಿ ಆಗಿದೆ, ಯಾವುದು ಜಾಸ್ತಿ ಆಗಿದೆ? ಸಾಂಬಾರ್ಗೆ ಏನಾದರೂ ಹಾಕ್ಬೇಕಾ? ಇಲ್ಲ ಪನ್ನೀರ್ದು ಸಾಂಬಾರು ಕರೆಕ್ಟಾಗಿದೆಯಾ?
ಸಾಂಬಾರೆಲ್ಲ ಕರೆಕ್ಟಾಗಿದೆ. ಪನ್ನೀರ್ ತಿಂದಿಲ್ಲ, ಪನ್ನೀರ್ ತಿಂತೀನಿ.
ಸಾಂಬಾರು ಕರೆಕ್ಟಾಗಿದೆ. ಪನ್ನೀರು ನೋಡು, ಹೇಳ್ಬಿಟ್ಟು ಹೇಳು, ತಿನ್ಬಿಟ್ಟು ಹೇಳು. ಉಪ್ಪು ಖಾರ ಏನಾದರೂ ಕಮ್ಮಿ ಇದೆಯಾ ಅಂತ ನೋಡಿ ಗೈಸ್.
ಸರಿಯಾಗಿ
ಬೇಗ ಬೇಗ ಹೇಳಲ್ಲ ಇವರು. ಹೇಗೆ, ಸರಿಯಾಗೈತಾ?
ಸರಿಯಾಗಿ ಐತೆ. ಹ್ಞೂ ಹ್ಞೂ ಹ್ಞೂ.
ಬೆಂದೈತಾ? ಹ್ಞೂ ಓಕೆ. ಇವಾಗ ನಾನು ಊಟ ಹಾಕೋ ಬಂದಿದ್ದೀನಿ, ಊಟ ಮಾಡೋಣ. ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಇಟ್ಕೋ ಕೈ ಕೈ ಇಲ್ಲಿಟ್ಕೋ. ಹಾಂ, ಇಲ್ಲಿಟ್ಕೋ, ಇಲ್ಲಿಡಿ.
ಅವಳು ಸರಿಯಾಗಿ ಇಟ್ಕೊಂಡಳು ನೋಡು.
ಓಕೆ, ಇನ್ನೇನು ಅವರೇ ಹೇಳಿದ್ದಾರೆ, ನಾನು ಟೇಸ್ಟ್ ಮಾಡಿ ಇನ್ನೇನು ಹೇಳಿ, ಚೆನ್ನಾಗಿರುತ್ತೆ ಅಂದ್ಕೊಂಡಿದ್ದೀನಿ. ನಾವು ಮಾಡಿ ನಾವೇ ಟೇಸ್ಟ್ ಮಾಡೋಕ್ಕೇನೆ ಅಷ್ಟಾಗೆ ಗೊತ್ತಾಗಲ್ಲ.
ಚೆನ್ನಾಗೈತೆ. ಆ್ಯಂಡ್ ಪನ್ನೀರು ಇದು ಚೆನ್ನಾಗಿದೆ. ಓಕೆ, ಆ್ಯಂಡ್ ಎಲ್ರಿಗೂ ಇಷ್ಟ ಆಯ್ತಲ್ಲ, ಅದೇ ಸಾಕು. ಆ, ಹೋಗಿ ಫ್ರೆಂಡ್ಸ್, ನಾನು ಇವಾಗ ಊಟ ಮಾಡ್ಕೊಳ್ತೀನಿ. ಆ್ಯಂಡ್ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.